ಕಡೆಯಲ್ಲಿನ ಪ್ರದರ್ಶನದಲ್ಲಿ ಕಡೆಯಲ್ಲಿನ ಜೋಡೆತ್ತುಗಳ ಪ್ರದರ್ಶನದಲ್ಲಿ ನಂಬರ್ ಒನ್ ತೆಗೆಯಪ್ಪ ಬ್ಯಾರಿಕೇಡ್. ನಂಬರ್ ಒಂದು, ನಂಬರ್ ಒಂದು, ಎರಡು, ಮೂರು, ಮೂರು, ನಾಲ್ಕು, ಮೂರು, ನಂಬರ್ ಮೂರು. ಏ ನೀವು ಟ್ಯಾಗ್ ಹಾಕ್ರಪ್ಪ ಬ್ರದರ್, ಟ್ಯಾಗ್ ಹಾಕೋ. ಯಾವ ಟ್ಯಾಗ್ ಹಾಕ್ರಿ. ಎಷ್ಟೇನಪ್ಪ ಇದು? ಹನ್ನೊಂದು. ಏ ಇದು ಹನ್ನೊಂದು ಇಲ್ವಪ್ಪ ಅಣ್ಣ, ಬಂಡಿ ಅಣ್ಣ. ಏ ಅಣ್ಣ, ನೀವು ಈ ಕಡೆ ಬನ್ನಿ.
ಇದೆಲ್ಲ ಕಡೆಯಲ್ಲಿ ನೆತ್ಕೊಳ್ದು.
ನೀವೊಬ್ಬರ ಕಡೆ ಹೋಗಿ.
ಇವಾಗ ಪ್ರದರ್ಶನ ಇವಾಗ ನಡೀತಿದೆ, ಕಡೆಯಲ್ಲಿ ನೆತ್ಕೊಳ್ದು.
ಆಮೇಲೆ ಒಂದು ಜೊತೆಗೆ ಇಬ್ರು ಮಾತ್ರ ಸಿದ್ಧತೆ ಮಾಡ್ಕೊಳ್ಳಿ. ಏಯ್ ಸಾಕೋದಿಕ್ಕೆ ಗುಂಡಿಗೆ ಇರಬೇಕು. ಇನ್ನೊಂದು ಭಾಷೆ ಹೇಳ್ಬೇಕು, ಅದನ್ನ ಹೇಳೋದ್ ಬೇಡ. ನಿಜವಾಗ್ಲೂ ಗಂಡ್ಮಕ್ಳು ನನಗೆ ತುಂಬಾ ಖುಷಿ ಆಯ್ತು. ಅವ್ರ ಅನ್ನ ಊಟ ಮಾಡೋರೋ ಗೊತ್ತಿಲ್ಲ, ಅವಕ್ಕಂತೂ ಚೆನ್ನಾಗಿ ತಿನ್ಸವ್ರಪ್ಪ. ಮೈ ನವಿರೇಳಿಸುವ ಕಡೆ ಹಲ್ಲುಗಳನ್ನ ಎತ್ತುಗಳ ಪ್ರದರ್ಶನ, ಮೈ ನವಿರೇಳಿಸುವ ಕೊನೆಯ ಹಲ್ಲುಗಳಿನ ಎತ್ತಿನ ಪ್ರದರ್ಶನ. ನಂಬರ್ ಒನ್ ಮಾಲೀಕರ ಹೆಸರು ಲೋಹಿತ್ ರಾವ್ ಚಿಕ್ಕಬಳ್ಳಾಪುರ. ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಏ ಆ ಕಡೆ ಹೊಡಿಯಪ್ಪ. ಕೃಷ್ಣಮೂರ್ತಿಗೆ ನಮ್ಮ ಕ ಒಂದು ಸುದರ್ಶನ್ ಅವರಿಗೆ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಹೃದಯಪೂರ್ವಕ ಧನ್ಯವಾದ. ಸ್ವಲ್ಪ ಪ್ರಿಪೇರ್ ಆಗಿ. ಮರದ ವ್ಯಾಪಾರಿ ಚನ್ನಪಟ್ಟಣದ ಕೃಷ್ಣಪ್ಪನವರಿಗೆ ಟ್ರಸ್ಟ್ ವತಿಯಿಂದ ಮತ್ತು ಬರ್ಲಿ ಜೋರಾದ ಚಪ್ಪಾಳೆಯೊಂದಿಗೆ ಸುರೇಶ್ ಅವರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ಇವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು.
ಹಾ, ನಾಯಿನೇ ಜೊತೆ.
ಆ ಲೈನಿಂದ ಬರ್ರಿ, ಆ ಲೈನಿಂದ ಬರ್ಬೇಕು. ಆ ಮಾ ಜನಗಳು ಕೂತಿರೋ ತಾವಿಂದ ಅವ್ರಿಗೆ ಪ್ರೋತ್ಸಾಹ ನೀಡಿದಂಗಾಗುತ್ತದೆ. ಹೇಮಂತ್ ಕುಮಾರ್ ಅವ್ರಿಗೂ ನಾವು ಹುಡ್ಗವ ಜೋರಾಗಿ. ಗಂಗಸೇನೆ, ಗಂಗಸೇನೆ ಮದ್ದೂರು ಇವ್ರಿಗೂ ಕೂಡ ನಾವು ಟ್ರಸ್ಟ್ ವತಿಯಿಂದ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇವ್ರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಗೌರವ ಕೊಡೋಣ ನಾವು. ಡಾಕ್ಟರ್ ರಾಹುಲ್ ಗೌಡ ಬನ್ನೂರ್. ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು. ನಂಬರ್ ಒಂಬತ್ತು ಮಹೇಶ್ ರೇವಣ್ಣ ಪೊಟ್ಲಿ. ಮಹೇಶ್ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ. ನಂಬರ್ ಹತ್ತು ನಾಗೇಶ್ ಕಣ್ಮಿನ್ಕಿ. ನಡೆಯಲ್ಲ ಇಲ್ಲಿರಪ್ಪ, ಅವ್ರಿರತ್ಗೆ ಜಾತ್ರೆ.
ಮತ್ತು ಈ ಒಂದು ಅಯ್ಯನಗುಡಿ ಜಾತ್ರೆಯ ಕಳೆನೂ ಕೂಡ ಬಂದಿದೆ. ಇಂದ್ರೇಶ್ ಕೆ ಎನ್ ಇಂದ್ರೇಶ್ ಕನಕಪುರ ಅವರಿಗೆ ಶ್ರೀ ಕೆಂಗಲ್ ಐನಗುಡಿ ದನಗಳ ಜಾತ್ರಾ ಸೇವಾ ಟ್ರಸ್ಟ್ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಚಂದ್ರಯ್ಯ, ಏ ಸ್ವಲ್ಪ ಸೈಡ್ಗೆ ಹೋಗ್ರಪ್ಪ. ಏ ಅಣ್ಣ ಸೈಡ್ಗೆ ಹೋಗ್ರಿ, ಸೈಡ್ ನಿಂತ್ಕೊಳ್ಳೋಣ, ಸೈಡಿಗೆ ನಿಂತ್ಕೊಳ್ಳಿ. ನಂಬರ್ ಹನ್ನೆರಡು ಚಂದ್ರಯ್ಯ. ನಿಲ್ಸಪ್ಪ, ನಿಲ್ಸು ನಿಲ್ಸು ನಿಲ್ಸಪ್ಪ. ಎಲ್ಲವೂ ಒಂದೇ ಸತಿ ಪ್ರದರ್ಶನ ನಡೆಸಿಕೊಡ್ಬೇಕಾಗಿ ವಿನಂತಿ. ಒಂದ್ ರೌಂಡ್ ಬರ್ಬೇಕು ಪೂರ್ತಿ, ಒಂದ್ರಿಂದ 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 ಎಲ್ಲರೂ ಹಂಗೆ ಲೈನಲ್ಲಿ ಎಲ್ಲ ಬಂದ್ಬಿಡಿ. ಹಂಗೆ ಲೈನಲ್ಲಿ ಜಾಗ ಮಾಡ್ಕೊಡಿ ಅಲ್ಲಿ. ದಯವಿಟ್ಟು ಬ್ಯಾರಿಕೇಡ್ ಇನ್ನೂ ನಿಂತ್ಕೊಳ್ಳಿರಿ. ಏ ಬರೀ ಅಲ್ರಿ. ಏ ನಮ್ ಕಡೆ ಯಾರಪ್ಪ ಅಲ್ಲಿ ಹೋಗ್ರಪ್ಪ, ಅಲ್ಲಿ ಹೋಗಿ ಜಾಗ ಮಾಡ್ಕೊಡಿ ಅವ್ರಿ. ಹೋಗಿ ಆ ಕಡೆ ಬರ್ರಿ, ಈ ಕಡೆ ಎತ್ಕೊಂಡು ಮ್ಯಾಲ್ ಬೀಳ್ತವೆ ಬರ್ರಿ. ಹೊಡೀರಿ. ನಿಧಾನ ನಿಧಾನ ನಿಧಾನ. ಏ ಯಾರಪ್ಪ ಯಜಮಾನ, ಸೈಡ್ಗೆ ಹೋಗ, ಸೈಡ್ಗೆ ಹೋಗಪ್ಪ ಯಜಮಾನ, ಮ್ಯಾಲ ಹತ್ಬಿಟ್ಟವು. ಈಗ ಹೆಣ್ಣುಹಸುಗಳ ಜೋಡೆತ್ತುಗಳ ಪ್ರದರ್ಶನ. ಮೊದಲಿಗೆ ಅಲ್ಲಿ ಹಾಕಿರುವಂತಹ ಹೆಣ್ಣುಹಸುಗಳ ಪ್ರದರ್ಶನ. ಏ ಬಿಡಪ್ಪ ಬಿಡಪ್ಪ.